ವಾರ್ತೆಯ ಮುಖ್ಯಾಂಶಗಳು ನನ್ನ ಒಂದು ವಸಂತದ ಅವಧಿಯಲ್ಲಿ ರೈಲ್ವೆ ಸೀಬರ್ಡ್ ರಾಷ್ಟ್ರೀಯ ಹೆದ್ದಾರಿ ಟವರ್ಗಳಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಾಸಕ ಭೀಮಣ್ಣ ನಾಯ್ಕರ ಪ್ರಯತ್ನದಿಂದಾಗಿ ಹತ್ತು ಎಕರೆ ಪ್ರದೇಶವನ್ನು ಸಂಶೋಧನೆಗಾಗಿ ಆಯ್ಕೆ ಮಾಡಿಕೊಂಡಿರುವ ವಿಜ್ಞಾನಿಗಳು ರಸ್ತೆ ಇಲ್ಲದೆ ಕಣ್ಣೀರ ಬದುಕು ಕಳೆಯುತ್ತಿರುವ ಶಿರಗುಣಿ ಗ್ರಾಮಸ್ಥರಿಗೆ ಕೂಡಲೇ ರಸ್ತೆ ನಿರ್ಮಿಸುವಂತೆ ಆಗ್ರಹ ಮಾಡಿರುವ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಹಳಿಯಾಳ ಒಂದರಲ್ಲಿ ಚಿಕನ್ ಬಿರಿಯಾನಿ ಬದಲಿಗೆ ಬೀಫ್ ಬಿರಿಯಾನಿ ನೀಡುತ್ತಿದ್ದಾರೆಂದು ಆರೋಪಿಸಿ ಹೋಟೆಲ್ ಮುಂದೆ ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು ಚಂದನ ಪಿಯು ಕಾಲೇಜಿಗೆ ಏಳ್ ಸಾವಿರದ ಮುನ್ನೂರ ಮೂವತ್ತೈದು ಪಠ್ಯಗಳನ್ನು ಉಚಿತವಾಗಿ ವಿತರಿಸಿರುವ ಎಂಪವರ್ ಎಜುಕೇಶನ್ ಫೌಂಡೇಶನ್ ವರ್ಷ ಪೂರೈಸಿದ ಸಂಸದ ಕಾಗೇರಿಯವರಿಗೆ ಅಭಿನಂದಿಸಿ ಆಶೀರ್ವದಿಸಿದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ಶಾಮರಾವ್ ದತ್ತಿನಿಧಿ ಹಾಗೂ ಅಜ್ಜಿಬಳ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಹಿರಿಯ ಪತ್ರಕರ್ತೆ ಶೈಲಜಾ ಗೋರ್ಮನೆ ಹಾಗೂ ದೀಪಕ್ ಶೇಣ್ವಿ ರಾಜ್ಯದಲ್ಲಿಯೇ ಅತ್ಯಧಿಕ ಮತಗಳಿಸಿ ಪ್ರಪ್ರಥಮ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದಿಗೆ ತಮ್ಮ ಸಂಸದ ಸ್ಥಾನದ ಒಂದು ವರ್ಷದ ಕಾರ್ಯ ಪೂರೈಸಿದ್ದು ಈ ಒಂದು ವರ್ಷದ ಅವಧಿಯಲ್ಲಿ ತಾವು ಜಿಲ್ಲೆಯ ಅಭಿವೃದ್ಧಿಗಾಗಿ ಮಾಡಿದ ಸಾಧನೆಗಳ ಬಗ್ಗೆ ಹಾಗೂ ಮುಂದಿನ ನಾಲ್ಕು ವರ್ಷಗಳ ಕಾಲ ಮಾಡಬೇಕಾದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಶಿರ್ಸಿಯ ದೀನದಯಾಳು ಸಭಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು ಶಕ್ತಿ ಮೀರಿ ನಾನು ತೋರಿಸ್ಕೊಂಡಿದ್ದೆ ನಾನು ಒಮ್ಮೆ ಇಲ್ಲಿ ಯಾವ ಭಾಗವಹಿಸಿಲ್ಲ ಅಂದ್ರೆ ಇನ್ನೆಲ್ಲೂ ಭಾಗವಹಿಸ್ತಿದ್ದೀನಿ ಅಂತ ಅವ್ರ ಅರ್ಥ ಅಷ್ಟೇ ಅಂದ್ರೆ ಹಾಗಾಗಿ ನಿರಂತರವಾಗಿ ಸಂಘಟನೆ ಚಟುವಟಿಕೆಯಲ್ಲಿ ಪಕ್ಷದ ಎಲ್ಲಾ ಹಂತದಲ್ಲಿ ಎಲ್ಲರ ಜೊತೆಯಲ್ಲೂ ಸಹ ನಾನು ಇದ್ದಿದ್ದು ನಮ್ಮ ಪಕ್ಷಕ್ಕೆ ಅದು ಶಕ್ತಿಯನ್ನು ಕೊಟ್ಟಿದೆ ಇತ್ಯಾದಿ ನಾನು ಉಲ್ಲೇಖಿಸಬೇಕಾದ್ರೆ ಅಂದ್ರೆ ಸಂಸದನಾಗಿ ಆಯ್ಕೆ ಆದ ನಂತರ ಕೇಂದ್ರದ ಸಚಿವರುಗಳನ್ನ ಅಧಿಕಾರಿಗಳನ್ನ ನಿರಂತರವಾಗಿ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಭಾವನೆಯನ್ನ ತಿಳಿಸೋದಕ್ಕೆ ಪರಿಣಾಮಕಾರಿಯಾದ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಎಲ್ಲ ವಿವರಗಳನ್ನು ಕಾಲ್ ಕಾಲೇಜು ನಾನು ಕೊಟ್ಟೇ ಇದ್ದೇನೆ ಹಾಗೆ ನೋಡಿದ್ರೆ ನನ್ನ ಈ ಒಂದು ವರ್ಷದ ಅವಧಿ ಪ್ರತಿದಿನದ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆ ಯಾವುದು ಕೇಳಬೇಕಾಗಿಲ್ಲ ಇವತ್ತು ಕಾಗೇಲೆಗಳಿಗೆ ಇವತ್ತು ಸಂಜೆ ಕಾಯಿಲೆಗಳಿಗೆ ಹೋಗಿದ್ರು ಎಲ್ಲದರಲ್ಲೂ ಲಭ್ಯ ಇದೆ ನನ್ನ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆ ಇದೆ ಹಾಗಾಗಿ ಕೇಂದ್ರ ಮಂತ್ರಿಗಳನ್ನ ಅಧಿಕಾರಿಗಳನ್ನ ಅಥವಾ ನನ್ನ ಪ್ರವಾಸದ ಎಲ್ಲ ವಿವರಗಳನ್ನ ಭಾಗವಹಿಸಿರುವಂತಹ ಎಲ್ಲ ಕಾರ್ಯಕ್ರಮಗಳನ್ನ ನಿಮಗೆ ತಿಳಿಸುವಂತಹ ಈ ಒಂದು ಪಾರದರ್ಶಕವಾಗಿ ವಿಶ್ವಾಸಪೂರ್ಣವಾದಂತಹ ಪ್ರಯತ್ನವನ್ನ ಮಾಡೋದಕ್ಕೆ ನಾನು ನಿರಂತರವಾಗಿ ಪ್ರಯತ್ನ ಮಾಡಿದ್ದೇನೆ ನಮ್ಮ ಜಿಲ್ಲೆಗೆ ವಿಷಯದಲ್ಲಿ ಕೇಂದ್ರ ಮಂತ್ರಿಗಳು ಅಧಿಕಾರಿಗಳು ಇಲ್ಲಿ ಅಧಿಕಾರಿಗಳು ಬಹಳ ಒಳ್ಳೆಯ ಸ್ಪಂದನ ಕೊಟ್ಟಿದ್ದಾರೆ ಯೋಜನೆಗಳ ಬಗ್ಗೆ ನನ್ನದು ವಿಶೇಷವಾದಂತಹ ಆದ್ಯತೆಯಿಂದ ಗಮನ ಕೊಟ್ಟಿದ್ದೇನೆ ರಾಷ್ಟ್ರೀಯ ಬಿ ಎಸ್ ಎನ್ ರೀತಿಯಲ್ಲಿ ರೈಲ್ವೆ ನಿಧಾನಿಯಲ್ಲಿ ಅದಕ್ಕೊಂದು ಬೇಗ ಸಿಗುವಂತೆ ಮಾಡಿದ್ದೇನೆ ನಮ್ಮ ಜಿಲ್ಲೆಯ ರೈಲ್ವೆ ಅಂದ್ರೆ ದಾಂಡೇಲಿ ಒಂದು ಚೂರು ಬರ್ತಿತ್ತು ನಟದ ಮೇಲೆ ಅದಾದ ನಂತರ ಕೊಂಕಣ ರೈಲ್ವೆ ಇದೆ ಹಾಗಾಗಿ ಉಡುಲ್ ತಾಲೂಕುಗಳಿಗೆ ರೈಲ್ವೆ ಇತ್ಯಾದಿಗಳಿಲ್ಲ ಅದರ ಸಂಪರ್ಕ ಅದರ ಅವಶ್ಯಕತೆ ಇತ್ಯಾದಿ ಇಲ್ಲ ನಮ್ಕೆ ಆಗಿರುವುದರಿಂದ ಹಿಂದಿನಲ್ಲೂ ಇದ್ದಂತಹ ಯೋಚನೆಗಳನ್ನ ಅನುಷ್ಠಾನ ಬಹಳ ಮುಖ್ಯವಾಗಿ ಅನುಕೂಲ ಒಬ್ಬ ಇದೆ ವಾಜಪೇಯಿ ಅವರು ತೊಂಬತ್ತೇಳನೇ ಇಸ್ವಿಯಲ್ಲಿ ಭೂಮಿ ಪೂಜೆ ಮಾಡಿದರು ಈಗ ಇಷ್ಟು ವರ್ಷದ ನಂತರ ನಿರಂತರವಾದ ಪ್ರಯತ್ನದಿಂದ ಈಗ ರೈಲ್ವೆ ಬೋರ್ಡಿಗೆ ಡಿ ಪಿ ಆರ್ ಹೋಗೋದಕ್ಕೆ ಮತ್ತು ಅವರಿಗೆ ಬೇಕಾದಂತಹ ಎಲ್ಲ ವಿವರಣೆಗಳನ್ನು ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ನಮ್ಗೆ ಸಾಧ್ಯ ಆಗಿದೆ ಈ ರೈಲ್ವೆ ಬೋರ್ಡಿಗೆ ಸಿ ಸಿದ್ದಾಪುರ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದ ಭೀಮಣ್ಣ ಟಿ ನಾಯ್ಕ ಅವರ ವಿಶೇಷ ಮುತುವರ್ಜಿಯಿಂದ ಅಡಿಕೆ ಎಲೆಚುಕ್ಕೆ ರೋಗ ನಿರ್ವಹಣೆ ಸಂಶೋಧನೆ ಕೈಗೊಳ್ಳಲು ತಿರ್ಸಿ ತಾಲೂಕಿನ ಮುಂಡಿಗೆಸರ ಮತ್ತು ನೀರ್ಲವಳ್ಳಿ ಗ್ರಾಮಗಳ ಐದು ಹೆಕ್ಟೇರ್ ಪ್ರದೇಶವನ್ನು ಹಾಗೂ ಸಿದ್ದಾಪುರ ತಾಲೂಕಿನ ಹಿರೇಕೈ ಮತ್ತು ದಾನಮಾವು ಗ್ರಾಮಗಳ ಐದು ಹೆಕ್ಟೇರ್ ಪ್ರದೇಶವನ್ನು ಬಿಪಿಸಿಆರ್ಐ ಕಾಸರಗೋಡು ವಿಜ್ಞಾನಿಗಳು ಆಯ್ಕೆ ಮಾಡಿಕೊಂಡು ಪ್ರಾತ್ಯಕ್ಷಿಕವಾಗಿ ಸಂಶೋಧನೆ ನಡೆಸಲಿದ್ದಾರೆ ಜೀವ ಕೈಯಲ್ಲಿಡಿದು ಜೀಪ್ ಜೀಪ್ನಲ್ಲಿ ಸಾಗಿ ಸುದ್ದಿ ಮಾಡಲು ಹೊರಟ ಪತ್ರಕರ್ತರು ಈಗಲೂ ಆಗಲು ಎಂದು ಉಸಿರುಬುಗಿ ಹಿಡಿದು ರಸ್ತೆಗಾಗಿ ತಾವೇ ಕಲ್ಲು ಹೊತ್ತಿದ್ದ ತೊಂಬತ್ತೇಳರ ರೊದ್ದ ಜೀವಿಗಳು ಇದೀಗ ಹಾಸಿಗೆಯಲ್ಲಿ ಸರ್ಕಾರದ ರೇಷನ್ ಏಳೆಂಟು ಕಿಲೋಮೀಟರ್ ತಲೆ ಮೇಲೆ ಹೊತ್ತು ಸಾಗುವ ಊರಿನವರು ಅನಾರೋಗ್ಯಕ್ಕೊಳಗಾದವರ ಕಂಬಳಿಯಲ್ಲಿ ಹೊತ್ತು ಸಾಗುವ ಸಾರ್ವಜನಿಕರು ಕಳ್ಳದಂತಾದ ರಸ್ತೆ ಮಧ್ಯೆ ನಿಂತು ಕಣ್ಣೀರು ಸುರಿಸಿದ ಊರಿನ ಜನರು ಸರ್ಕಾರದ ವಿರುದ್ಧ ಆಕ್ರೋಶ ಹೆತ್ತ ತಾಯಿಯ ಬಳಿ ಹಾಲಿಗಾಗಿ ಅತ್ತ ಮಗುವಿನಂತೆ ಕೈ ಮುಗಿದು ರಸ್ತೆಗೆ ಆಗ್ರಹಿಸಿದ ಊರ ಹಿರಿಯರು ಇದು ಯಾವುದೋ ಇತಿಹಾಸದ ಕಥೆಯಲ್ಲ ಅಕ್ಷರ ಸಹ ಜೀವ ಕೈಯಲ್ಲಿಡಿದು ಸಾಗಿ ಉಗ್ರಾಮದ ಕರಾಳ ಕತೆಗೆ ಸಾಕ್ಷಿಯಾದ ಕಣ್ಣುಗಳ ಅಕ್ಷರ ರೂಪದ ಚಿತ್ರಣವಿದು ಶಿರ್ಸಿ ತಾಲೂಕಿನ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಮುಸ್ಕಿ ಸಮೀಪದ ಶಿರಗಣಿ ಗ್ರಾಮದ ರಸ್ತೆಯ ಕಣ್ಣೀರ ಕತೆ ಇದು ಶಿರ್ಸಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಶಿರಗಣಿ ಗ್ರಾಮದ ಅನಾರೋಗ್ಯ ಪೀಡಿತ ವೃದ್ಧೆಯೊಬ್ಬರನ್ನು ಇತ್ತೀಚೆಗೆ ಕಂಬಳಿಯಲ್ಲಿ ಹೊತ್ತೊಯ್ದ ವಿಷಯ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷದ ಹೊಸ್ತಿಲ ಗ್ರಾಮಾಂತರ ಭಾಗದ ಈ ಕುಗ್ರಾಮ ಮೂಲಭೂತ ಅವಶ್ಯಕತೆಗಳಿಂದ ವಂಚಿತಗೊಂಡಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರವಾಗಿದೆ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಅಷ್ಟು ದೂರದಿಂದ ತಮ್ಮ ಅವಶ್ಯಕತೆಗಾಗಿ ಜನರು ನಡೆದು ಸಾಗುವ ಪರಿಸ್ಥಿತಿ ಇಂದಿಗೂ ಇದೆ ಎಂದರು ಅದು ಆಡಳಿತ ನಡೆಸುವ ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ನನ್ನ ಹೆಸರು ಲಕ್ಷ್ಮೀನಾರಾಯಣ ಹೆಗಡೆ ಶಿರುಗುಣಿ ಅಂತ ಹೇಳಿ ನಮ್ಮ ಊರಿನ ಸಮಸ್ಯೆಯನ್ನು ಈಗಾಗಲೇ ನೀವು ಸಂದರ್ಶನ ಮಾಡಿದಾಗ ಎಲ್ಲರೂ ಹೇಳಿದ್ದಾರೆ ನಮ್ಮ ಬೇಡಿಕೆ ಮತ್ತು ಏನಂತಂದ್ರೆ ಪ್ರತಿ ಉಳಿದ ಸಮಾಜದ ಜನಾಂಗದ ಹಾಗೆ ನಮ್ಮೂರಲ್ಲೂ ಕೂಡ ಹಾಗೆ ಮಳೆಗಾಲ ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಸರಿಯಾದಂಥ ಸಂಪರ್ಕ ಪೇಟೆ ಪಟ್ಟಣಗಳಿಗೆ ಹೋಗುವಂಥ ಅವಕಾಶವನ್ನು ಒದಗಿಸಿಕೊಡಬೇಕು ಅಂತ ಕಳಕಳಿಯಿಂದ ಅಧಿಕಾರಿಗಳಲ್ಲಿ ಜನಪ್ರತಿನಿಧಿಗಳಲ್ಲಿ ಬೇಡಿಕೊಳ್ಳುವುದು ಈಗಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ ಕೇವಲ ವೃದ್ಧೆ ಮಾತ್ರ ಅಲ್ಲ ಕಾಲು ಮುರ್ಕೊಂಡದ್ದು ಹಾಗೆ ತೊಂಬತ್ತೇಳು ವರ್ಷದ ಒಬ್ಬ ವೃದ್ಧರು ಇದ್ದಾರೆ ಈಗಲೋ ಇನ್ನೊಂದು ಕ್ಷಣದಲ್ಲೋ ಈ ಹೋಗೋ ಪರಿಸ್ಥಿತಿಯಲ್ಲಿದ್ದಾರೆ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತಂದರೆ ಡಾಕ್ಟರ್ಗಳು ಇಲ್ಲಿ ಬರುವುದಿಲ್ಲ ಯಾಕೆಂತಂದ್ರೆ ಅವರೇ ಬರುವ ಪರಿಸ್ಥಿತಿ ಇಲ್ಲ ಯಾಕೆಂದರೆ ಅವರು ಬಂದರೆ ಅವರನ್ನು ಅಡ್ಮಿಟ್ ಮಾಡಬೇಕಾಗಬಹುದೇನ ಹಾಗಾಗಿ ಏನು ಕೇಳಿದರೆ ಒಂದು ಹದಿನೈದು ಒಳಗಾದ್ರು ಈಗ ನಾವು ಆಜ್ಞೆ ಮಾಡ್ಲಿಕ್ಕೆ ಆಗುವುದಿಲ್ಲ ನಾವು ಹೇಳೋದು ಏನು ಕೇಳಿದ್ರೆ ಕಳಕಳಿ ವಿನಂತಿಯನ್ನು ನಾವು ಮಾಡ್ಕೊಳ್ಳೋದು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು ಈ ಉಳಿದ ಸಮಾಜದವರ ಹಾಗೆ ಉಳಿದ ಜನಾಂಗದ ಭಾರತ ದೇಶದ ಉಳಿದ ಜನಾಂಗದವರು ಹಾಗೆ ನಮ್ಮನ್ನು ಒಂದು ಅವಕಾಶ ಮಾಡಿಕೊಡಿ ನಮ್ಮ ಗುಣಮಟ್ಟದ ರಸ್ತೆಯನ್ನು ಕೊಟ್ಟು ಈಗ ಸದ್ಯದಲ್ಲಿ ಮಳೆಗಾಲದಲ್ಲಿ ಇನ್ನೂ ಒಂದು ಹದಿನೈದು ದಿವಸ ಒಳಗೆ ಓಡಾಟಕ್ಕಾದರೂ ಅನುಕೂಲ ಮಾಡಿಕೊಡಿ ವೃದ್ಧ ದಂಪತಿಗಳು ಹಾಗೆ ಮತ್ತು ಮತ್ತೊಂದು ಆರೇಳು ಜನ ಪೇಷೆಂಟ್ಗಳಿದ್ದಾರೆ ಅವ್ರನ್ನೆಲ್ಲ ಬದುಕಿಸುವಂತ ಹೊಣೆಗಾರಿಕೆ ನಿಮ್ಮದು ಜನಪ್ರತಿನಿಧಿಗಳು ಮತ್ತೆ ಶಾಸಕರು ಅಂತ ನಾನು ಬೇಡಿಕೊಳ್ತಾ ಇದ್ದೇನೆ ಆದಷ್ಟು ಬೇಗ ಇದೊಂದು ಕೆಲಸವನ್ನು ಪೂರೈಸಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಕೈ ಮುಗಿದು ನಮ್ಮ ಗ್ರಾಮಕ್ಕೆ ಬಂದು ಪರಿಸ್ಥಿತಿಯನ್ನ ನೋಡಿದಿರಿ ಇವತ್ತು ಪೇಶೆಂಟ್ ಭೇಟಿ ಕೊಟ್ಟಿದ್ದೀರಿ ನಮಗೆ ಈ ಇದೇ ಥರದ ಪೇಷೆಂಟು ಒಟ್ಟೆ ನಮ್ಮ ಗ್ರಾಮದಲ್ಲಿ ಒಂದು ಏಳರಿಂದ ಎಂಟು ಮಂದಿ ಇದ್ದಾರೆ ತುರ್ತು ಚಿಕಿತ್ಸೆ ತೆಗೆದುಕೊಳ್ಳುವಂಥ ಅಂಥವ್ರು ವಾಹನ ಓಡಾಡಲಿಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಹಾಗಾಗಿ ಇನ್ನು ಹದಿನೈದು ದಿವಸದ ಒಳಗಡೆ ಜೂನ್ ಒಳಗಡೆ ನಮಗೆ ಆದಷ್ಟು ಮಟ್ಟಿಗೆ ಒಂದು ಓಡಾಡಲಿಕ್ಕಾರು ತುರ್ತು ವ್ಯವಸ್ಥೆಯನ್ನು ತಾವು ಜನಪ್ರತಿನಿಧಿಗಳು ಶಾಸಕರು ಮಾಡಿಕೊಡ್ಬೇಕು ಅಂತ ನಾವು ಜನರ ಪರವಾಗಿ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ

ना कच्चे कटोलरी की ये ऑर्डर है क्या ಮಲಯಾಳ ತಾಲೂಕಿನ ಹುಬ್ಬಳ್ಳಿ ತಗಡ ಬಿರಿಯಾನಿಯಲ್ಲಿ ಚಿಕನ್ ಬಿರಿಯಾನಿ ಕೇಳಿದರೆ ಬೀಫ್ ಬಿರಿಯಾನಿ ನೀಡುತ್ತಾರೆಂದು ಆರೋಪಿಸಿ ಹೋಟೆಲ್ ಮುಂದೆ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆದ ಪ್ರಸಂಗ ನಡೆಯಿತು ಗ್ರಾಹಕರಾದ ತಾಲೂಕಿನ ಹಂಪಿಹೊಳೆ ಗ್ರಾಮದ ಯುವಕರಾದ ಸಂತೋಷ್ ಮಂಜಣ್ಣನವರ ಸತೀಶ್ ಕಂದಂ ಸಂಭಾಜಿ ಕಂದಂ ಇಂದು ಸಾಯಂಕಾಲ ನಾಲ್ಕು ಗಂಟೆಯ ಹೊತ್ತಿಗೆ ಊಟಕ್ಕೆಂದು ಹೋಟೆಲ್ಗೆ ತೆರಳಿದರು ಊಟಕ್ಕಾಗಿ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ ಗ್ರಾಹಕರು ಪೂರೈಸಿದ ಆಹಾರದಲ್ಲಿ ಯಾಕೋ ವ್ಯತ್ಯಾಸವೆನಿಸಿ ಪರೀಕ್ಷಿಸಿದ್ದಾಗ ಬೀಪ್ ಇರುವುದನ್ನು ಹೋಟೆಲ್ ಮಾಲೀಕ ಮೊಹಮ್ಮದ್ ಜಬೇರ್ ಗಮನಕ್ಕೆ ತಂದಿದ್ದಾರೆ ಆಗ ಅವರಿಂದ ಸಿಕ್ಕ ಉತ್ತರ ಅಸಂಬದ್ಧವಾಗಿರುವುದನ್ನು ನೋಡಿ ಪೊಲೀಸರಿಗೆ ದೂರವಾಣಿ ಕರೆ ಮಾಡಿ ಸ್ಥಳಕ್ಕೆ ಕರೆಸಿದ್ದಾರೆ ಆದರೆ ಹೋಟೆಲ್ ಮಾಲೀಕ ತಾನು ಲೈಸೆನ್ಸ್ ಪಡೆದು ವ್ಯಾಪಾರ ಮಾಡುತ್ತಿದ್ದು ತನ್ನ ತಪ್ಪಿಲ್ಲವೆಂದು ವಾದಿಸಿದಾಗ ವಿಚಾರವು ಊರಿನ ಹಲವಾರು ಜನರಿಗೆ ತಕ್ಷಣವೇ ಹರಡಿ ಹೋಟೆಲ್ ಮುಂಭಾಗದಲ್ಲಿ ಜಮಾಯಿಸಿ ಪ್ರತಿಭಟನೆಗಿಳಿದಿದ್ದಾರೆ ತಹಸೀಲ್ದಾರರಿಗೆ ವಿಷಯ ತಿಳಿಸಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವುದರಿಂದ ಮುಖ್ಯ ಅಧಿಕಾರಿಗಳಿಗೆ ವಿಷಯ ತಿಳಿಸಿ ಕೂಡಲೇ ಸ್ಥಳಕ್ಕೆ ತೆರಳಿ ಪೂರೈಸಿದ ಆಹಾರ ಮಾಡಿ ಲ್ಯಾಬ್ ಟೆಸ್ಟ್ ಮಾಡಿಸಿ ವರದಿ ಸಲ್ಲಿಸಲು ತಿಳಿಸಿದ್ದಾರೆ ಚಂದನ ಪಿಯು ಕಾಲೇಜಿಗೆ ಎಂಪವರ್ ಎಜುಕೇಶನ್ ಫೌಂಡೇಶನ್ ವತಿಯಿಂದ ಚಂದನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮತ್ತು ಚಂದನ ಪಿಯು ಕಾಲೇಜಿನ ಒಟ್ಟು ಎರಡ್ ಸಾವಿರದ ಮುನ್ನೂರ ಪಟ್ಟಿಗಳನ್ನು ಉಚಿತವಾಗಿ ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಸಂಸ್ಥೆಯ ವತಿಯಿಂದ ಎಸ್ ಜೆ ಹೆಗಡೆ ಚಾರ್ಟೆಡ್ ಅಕೌಂಟೆಂಟ್ ಭಾಗ್ಯಶ್ರೀ ಹೆಗಡೆ ಚಾರ್ಟೆಡ್ ಅಕೌಂಟೆಂಟ್ ಎಲ್ ಎಂ ಹೆಗಡೆ ಕಾರ್ಯದರ್ಶಿ ಚಂದನ ಶಾಲೆ ಕಲ್ಪನಾ ಹೆಗಡೆ ಮುಖ್ಯಾಧ್ಯಾಪಕರು ಚಂದನ ಶಾಲೆ ಮುಂತಾದವರು ಉಪಸ್ಥಿತರಿದ್ದರು ಕುಮಾರಿ ಸುಜಲಾ ಹೆಗಡೆ ಹಾಗೂ ಕುಮಾರಿ ಅನ್ವಿತಾ ಆರ್ವಿ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸಿದರು ಸಂಸ್ಕಾರ ಕೊಟ್ಟು ಸಂಸ್ಕೃತಿ ಉಳಿಸುವ ಕಾರ್ಯ ಮಾಡಬೇಕು ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶಬ್ರ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು ಅವರು ನಗರದ ಲಿಂಗದ ಕೋಣ ಕಲ್ಯಾಣ ಮಂಟಪದಲ್ಲಿ ನಡೆದ ಡಾಕ್ಟರ್ ವೆಂಕಟರಮಣ ಹೆಗಡೆ ಹಾಗೂ ಸಂಗೀತ ಹೆಗಡೆ ಅವರ ಪುತ್ರ ವೇದ ವ್ಯಾಸನಿಗೆ ನೀಡಲಾದ ಬ್ರಹ್ಮೋಪದೇಶ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು ಹೈಕೋರ್ಟ್ ಹಿರಿಯ ನ್ಯಾಯವಾದಿ ಎಂಎಸ್ ಭಾಗವತ್ ನೃತ್ಯ ಕಲಾವಿದೆ ಸ್ನೇಹ ಭಾಗವತ್ ಇತರರು ಇದ್ದರು ಇದೇ ವೇಳೆ ಹುಕ್ಕೇರಿ ಶ್ರೀಗಳು ಸಂಸದ ಕಾಗೇರಿ ಅವರನ್ನು ಸಂಸದರಾಗಿ ಈ ವರ್ಷ ಪೂರ್ಣ ಆಗಿರುವುದಕ್ಕೆ ಅಭಿನಂದಿಸಿದರು ನಾರಾಯಣ್ ಹೆಗಡೆ ಡಾಕ್ಟರ್ ವೆಂಕಟರಮಣ ಹೆಗಡೆ ಸಂಗೀತ ಹೆಗಡೆ ಅವರು ಶ್ರೀಗಳನ್ನು ಗೌರವಿಸಿದರು ಶಾಸಕ ಭೀಮಣ್ಣ ಟಿ ಅವರು ಭಾಗವಹಿಸಿ ಒಟುವನ್ನು ಆಶೀರ್ವದಿಸಿದರು ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ದತ್ತಿನಿಧಿ ಪ್ರಶಸ್ತಿಯನ್ನು ಸಂಘದ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು ಜೂನ್ ಒಂದರಂದು ಶಿರಸಿಯಲ್ಲಿ ಸಂಘದ ಅಧ್ಯಕ್ಷ ಜಿಸುಬ್ರಾಯ್ ಭಟ್ ಬಕ್ಕಳ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಘದ ಕಾರ್ಯಕಾರಿಣಿ ಸಭೆಯಲ್ಲಿ ಶಾಮರಾಮ್ ದತ್ತಿನಿಧಿ ಪ್ರಶಸ್ತಿಗೆ ಹಿರಿಯ ಪತ್ರಕರ್ತೆ ಶಿರಸಿಯ ಶೈಲಜಾ ಗೋರ್ಮನೆ ಹಾಗೂ ಅಜ್ಜಿಬಳ ದತ್ತಿನಿಧಿ ಪ್ರಶಸ್ತಿಗೆ ಕಾರವಾರದ ಹಿರಿಯ ಪತ್ರಕರ್ತ ದೀಪಕ್ ಕುಮಾರ್ ಶೇಣ್ವಿ ಇವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು ಜುಲೈ ಒಂದರಂದು ಶಿರ್ಸಿಯಲ್ಲಿ ನಡೆಯುವ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ ತಿಳಿಸಿದ್ದಾರೆ